ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಬ್ರೇಕಿಂಗ್ ನ್ಯೂಸ್ ಒಂದು ಟಾಸ್ಕ್ ಕೊಟ್ಟಿದ್ರು. ಆ ಟಾಸ್ಕ್ ಆದ್ಮೇಲೆ ಕೆಲವರಿಗೆ ಸ್ಪೆಷಲ್ ಪವರ್ ಇರುತ್ತೆ. ಅಂದ್ರೆ ಸಂಪಾದಕರಾಗಿರೋ ತುಕಾಲಿ ಮತ್ತು ಕಾರ್ತಿಕ್ ಅವರಿಗೆ ಒಂದು ಪವರ್ ಇರುತ್ತೆ. ಆ ಪವರ್ ಪ್ರಕಾರ ಮೂವರ ನಾಮಿನೇಷನ್ಸ್ ಮಾಡೋ ಇರೋ ಹಾಗೆ ನಿಲ್ಸೋದು, ಹೊರಗಡೆ ನಿಲ್ಸೋದು. ಅವ್ರ ನಾಮಿನೇಷನ್ ಮಾಡೋ ಅವಕಾಶ ಅವ್ರಿಗೆ ಇರಲ್ಲ. ಇನ್ನೊಂದು ಬಂದ್ಬಿಟ್ಟು ಒಬ್ಬನ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿ ಅವ್ರಿಗೆ ಒಂದು ಸ್ಪೆಷಲ್ ಪವರ್ ಕೊಡುತ್ತೆ ಬಿಗ್ ಬಾಸ್ ಇಂದ. ಇಂಥ ಸೆಲೆಕ್ಟ್ ಮಾಡಿದಾಗ ಸಂಗೀತ, ವರ್ತೂರ್, ಅವಿನಾಶ್ ಹೊರಗಡೆ ಇರ್ತಾರೆ. ಸ್ಪೆಷಲ್ ಪವರ್ ಆಗಿ ನಮ್ರತ ಅವ್ರು ಸೆಲೆಕ್ಟ್ ಮಾಡ್ತಾರೆ. ಈ ನಮ್ರತ ಅವ್ರನ್ನ ಸೆಲೆಕ್ಟ್ ಮಾಡಿದ ಕಾರ್ತಿಕ್ ಮತ್ತೆ ತುಕಾಲಿ ಅವರು. ಬಟ್ ತುಕಾಲಿ ಎಲ್ಲ ಸ್ವಲ್ಪ ಓವರ್ ಆಗಿ ಎಫರ್ಟ್ ಹಾಕಿ ನಮ್ರತ ಅವ್ರನ್ನ ಈ ಪವರ್ ಕೈ ಕೊಟ್ರ ಅಂತ ಅನ್ಸುತ್ತೆ. ಇನ್ನು ನಾಮಿನೇಷನ್ ವಿಷಯಕ್ಕೆ ಬಂದ್ಬಿಡೋಣ. ನಾಮಿನೇಷನ್ ವಿಷಯ ಬಂದಾಗ ಮೊದಲನೇದಾಗಿ ಒಂದು ಟಾಸ್ಕ್ ಕೊಡ್ತಾರೆ. ಅಂದ್ರೆ ನಿಮ್ಗೆ ಯಾರ ಎಲ್ಲರೂ ಸೇರಿ ನಾಮಿನೇಟ್ ಫಲಕ ಇರುತ್ತೆ, ಅದನ್ನ ಎತ್ತಿ ಹಿಂದಿಂತವ್ರು ನಮಗೆ ನಾಮಿನೇಟ್ ಮಾಡ್ತಿದ್ದಾರೆ ಅಂತ ಎಲ್ಲರೂ ಹೇಳ್ಬೇಕು. ಅದ್ರಲ್ಲಿ ಓಟ್ ಜಾಸ್ತಿ ಆದಾಗ ಯಾರಾದ್ರೂ ಒಬ್ಬ ಹೋಗಿ ಕರೆ ನೀರು ಮೈ ಮೇಲೆ ಹಾಕ್ಬೇಕು. ಈ ರೀತಿ ಟಾಸ್ಕ್ ನಡೀತಾ ಇತ್ತು ನಾಮಿನೇಷನ್ಸ್ ವಿಷಯ ಬಂದಾಗ. ಹಾಗೆ ಅವಿನಾಶ್ ಬರ್ತಾರೆ. ಅವಿನಾಶ್ಗೆ ನಮ್ರತಾ, ಕಾರ್ತಿಕ್, ಸಿರಿ, ತನಿಷಾ ಇವರೆಲ್ಲ ಓಟ್ ಹಾಕ್ತಾರೆ. ಬಟ್ ಅವರು ಹೇಳಿದ್ದು ಸ್ವಲ್ಪ ರೀಸನಬಲ್ ಅನ್ಸಿತ್ತು, ಕರೆಕ್ಟ್ ಇತ್ತು ಅನ್ಸುತ್ತೆ ನನಗೆ. ಮತ್ತೆ ನಿಮ್ಗೆ ಅನ್ಸಂತ ಕಮೆಂಟ್. ವರ್ತೂರ್ ಅವರು ಕಾರ್ತಿಕ್ ಒಬ್ರು ಮಾತ್ರ ನಾಮಿನೇಟ್ ಮಾಡ್ತಾರೆ ಅವ್ರನ್ನ. ಏನಕ್ಕಂದ್ರೆ ನಾವು ಯಾವುದೇ ಕ್ಲಾರಿಟಿ ಕೇಳಿದಾಗ ಕ್ಲಾರಿಟಿ ಕೊಡಲ್ಲ ವರ್ತೂರ್ ಅವರು. ನನ್ನ ಇಷ್ಟ, ನಾನು ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ, ಜನ ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳ್ತಾರೆ ಅನ್ಸುತ್ತೆ. ಮತ್ತೆ ವರ್ತೂರ್ ಅವ್ರು ಕೊಟ್ಟಿರೋ ಈ ರಿಪ್ಲೈಗೆ ಕಾರ್ತಿಕ್ ಅವ್ರು ನಾಮಿನೇಟ್ ಮಾಡಿ ಸರಿನಾ ಅಂತ ಇದ್ರ ಬಗ್ಗೆ. ಸಂಗೀತ ವಿಷಯ ಬಂದಾಗ as is Michael, Tukali, Vinay, Namrata, Vinay team ಅಂತಾನೆ ಹೇಳ್ಬೋದು. ಕರೆಕ್ಟ್ ಟಾರ್ಗೆಟ್ ಮಾಡಿದ್ದು ಅವರನ್ನೇ. ಯಾಕೆ ಅಂದ್ರೆ ಪ್ರತಿ ಸಲ ಅದೇ ರೀಸನ್ ಹೇಳ್ತಾ ಇರ್ತಾರೆ, ಫೇಕು, ನೆಗೆಟಿವ್, ಆರ್ಗ್ಯುಮೆಂಟ್ ಮಾಡ್ತಾರೆ, ಜಗಳ ಆಡ್ತಾರೆ ಅಂತ ಇದೇನೇ ರೀಸನ್ ಕೊಡ್ತಾ ಇರ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸಂಗೀತವನ್ನು ಬಿಟ್ರೆ ಬೇರೆ ಯಾರು ಸಿಗಲ್ವಾ ಅಂತ ಅನ್ಸಿರುತ್ತೆ ಈ ಕಮೆಂಟ್ಸ್ ನೋಡಿದಾಗ, ಈ ರೀಸನಬಲ್ ನೋಡಿದಾಗ. ಎಲ್ಲೋ ಒಂಥರ ಸಂಗೀತವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೌಸ್ ಮಂದಿ ಎಲ್ಲ ಸೇರಿ ಅಂತ ಅನಿಸ್ತಾ ಇತ್ತು. ಇನ್ನ ಪ್ರತಾಪ್ ವಿಷಯ ಬಂದಾಗ ಕೂಡ ಅದೇ ಸೇಮ್ ಆಗುತ್ತೆ. ಆಸ್ ವಿನಯ್ ಮತ್ತು ಮೈಕಲ್ ಖಂಡಿತವಾಗ್ಲೂ ಇರ್ತಾರೆ. ಯಾವುದೇ ನಾಮಿನೇಷನ್ ಬಂದಾಗ ವಿನಯ್ ನಾಮಿನೇಟ್ ಮಾಡಿದ್ರ ಅದ್ರಲ್ಲಿ ಖಂಡಿತವಾಗೂ ಮೈಕಲ್ ಇರ್ತಾನೆ ಅಂತ ಅನ್ಸುತ್ತೆ. ಮನೆಯಿಂದ ನೆಕ್ಸ್ಟ್ ಹೋಗೋದು ಮೈಕಲ್ ಅನ್ಸುತ್ತೆ. ಈ ಪ್ರತಾಪ್ ವಿಷಯ ಬಂದಾಗ ಮೈಕಲ್, ತುಕಾಲಿ, ವಿನಯ್ ನಾಮಿನೇಟ್ ಮಾಡ್ತಾರೆ. ವಿನಯ್ ಮತ್ತೆ ಅದನ್ನೇ ಹೇಳ್ತಾರೆ ಲಾಸ್ಟ್ ಅಲ್ಲಿ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಬಿಗ್ ಬಾಸ್ ಟಾಸ್ಕ್ ಅಲ್ಲಿ ಯಾವ ರೀತಿಯಾದ ರೀಸನ್ ಕೊಟ್ಟಿದ್ರು ಅದೇ ರೀಸನ್ ಕೊಡ್ತಾ ಇದ್ದಾರೆ. ಹಳ್ಳಿಯವನು ಹಳ್ಳಿ ರೀತಿ ಮಾತಾಡ್ತಾನೆ, ಹಳ್ಳಿಯಿಂದ ಬಂದಿದ್ದಾನೆ, ಹಾಗೆ ಹೀಗಂತ. ಬೇಡ ಗುರು, ಹಳ್ಳಿ ಜನರ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡಬೇಡ, ಏನಕ್ಕಂದ್ರೆ ನೀನು ಟಾರ್ಗೆಟ್ ಆಗ್ಬಿಡ್ತೀಯ. ಕರ್ನಾಟಕದಲ್ಲಿ ಇದಕ್ಕಿಂತ ಮುಂಚೆ ನಾನು ಹೇಳಿದ್ದೆ, ಹಳ್ಳಿ ಜನ ಜಾಸ್ತಿ ಇದ್ದಾರೆ. ಹಳ್ಳಿ ಜನ ಅನ್ಕೊಂಡ್ರೆ ಮತ್ತೆ ನೀವು ಬಿಗ್ ಬಾಸ್ ಮೇಲೆ ಇರೋಕ್ಕಾಗಲ್ಲ, ಟ್ರೋಫಿ ತಗೊಳಕ್ಕಾಗಲ್ಲ. ಖಂಡಿತ ಅವರು ಹೊರಗಡೆ ಬಂದ್ಮೇಲೆ ಕೂಡ ಬಹಳ ಕೆಟ್ಟದ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಅಂತ ಹೇಳ್ಬೋದು ಈ ಮೂಲಕ. ಮತ್ತೆ ಇದ್ರ ಬಗ್ಗೆ ನೀವೇನ್ ಹೇಳ್ತಾರೆ ಆಗಿರೋ ಒಂದು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡ್ಬಿಡಿ. ಸಿರಿ ಮೇಡಮ್ ವಿಷಯ ಬಂದಾಗ ವಿನಯ್ ಮತ್ತು ಮೈಕಲ್ ನಾಮಿನೇಟ್ ಮಾಡ್ತಾರೆ. ಅಲ್ಲಿ ಮೈಕಲ್ ಅವರು ಅದೇ ರೀಸನ್ ಕೊಡ್ತಾರೆ, ನೀವು ಆ ಕಡೆ ಇದ್ರ ಈ ಕಡೆ ಇದ್ರ ಆ ಕಡೆ ಒಂದ್ ಕಡೆ ಇರ್ಬೇಕಂತ. ಗುಂಪು ಮಾಡೋದು ತಪ್ಪು ಅಂತ ಹೇಳೋ ಮೈಕಲ್ ಈ ಕಡೆ ಈ ಕಡೆ ಬೇಡ ಅಂತ ಹೇಳಿ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾರೆ. ಮತ್ತೆ ವಿನಯ್ ಅವರು ಮತ್ತೆ ವುಮೆನ್ ಕಾರ್ಡ್ ಪ್ಲೇ ಮಾಡಿದ್ರೆ ಅಂತ ಹೇಳಿ ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಾರೆ. ಬಟ್ ಇದೆಲ್ಲ ಸ್ವಲ್ಪ ಅವರು ಮಾತಾಡಿದ್ದು ಸರಿ ಅಂತ ಅನ್ಸುತ್ತೆ. ಬಿಟ್ಟು ಮೈಕಲ್ ವಿಷಯ ಬಂದಾಗ ಕಾರ್ತಿಕ್, ತನಿಷಾ ಮತ್ತು ಪ್ರತಾಪ್ ನಾಮಿನೇಟ್ ಮಾಡ್ತಾರೆ. ಎಲ್ಲೋ ಒಂದು ತನಿಷಾ ಅವ್ರು ಕರೆಕ್ಟ್ ಆಗಿ ಹೇಳಿದ್ರ ರೀಸನಬಲ್ ಎಲ್ಲ ಒಂದ್ ಕಡೆ ತನೀಶ್ ಅವರು ಕರೆಕ್ಟ್ ಆಗಿ ಹೇಳಿದ್ರೆ ರೀಸನಬಲ್. ಏನಕ್ಕಂದ್ರೆ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ ಆಗಿದೆ, ಕನ್ನಡಿಗ ಕನ್ನಡಿಗ ಅಂತ ಹೇಳ್ಕೊಂಡು ಜಾಸ್ತಿ ಸ್ವಲ್ಪ ಓವರ್ ಮಾಡ್ತಾ ಇದ್ದಾನ ಅಂತ ಅನ್ಸುತ್ತೆ. ಏನಕ್ಕಂದ್ರೆ ಅವರು ಕನ್ನಡಿಗ ಅಂತ ಕಿಚ್ಚನ ಚಪ್ಪಾಳೆ ಬಂದಾಗ್ಲಿಂದ ಪಿತ್ತ ನೆತ್ತೇರಿಗೆ ನಿಮ್ದೆ ಆ ಆಟಿಟ್ಯೂಡ್ ಜಾಸ್ತಿ ಆಗಿದೆ, ಕಮ್ಮಿ ಮಾಡ್ಕೋಬೇಕಂತ ರೀಸನ್ ಕೊಟ್ಟು ತನೀಶ್ ನಾಮಿನೇಟ್ ಮಾಡ್ತಾರೆ. ಪ್ರತಾಪ್ ಕೂಡ ಅದನ್ನೇ ಹೇಳ್ತಾರೆ. ಪ್ರತಾಪ್ ಮೈಕಲ್ ಯಾಕೋ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ ಆಗ್ತಾ ಇದೆ, ಅವರು ಫೇಕು ಫೇಕ್ ಅಂತ ಹೇಳಿ ಇಲ್ಲದೆ ಇರೋ ಸ್ಥಳದಲ್ಲಿ ತುಂಬಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ ಪ್ರತಾಪ್ ಹೇಳ್ತಾರೆ. ಮತ್ತೆ ಪ್ರತಾಪ್ ನಾಮಿನೇಟ್ ಮಾಡ್ಬೇಕಾದ್ರೂ ಅದನ್ನೇ ವಿಷಯ ಬರುತ್ತೆ. ಕರೆಕ್ಟ್ ಆಗಿ ಮೈಕಲ್ ಕೂಡ ಅದನ್ನೇ ಹೇಳ್ತಾರೆ. ಅವನಿಗೆ ಸಿಂಪತಿ ಸ್ಟಾರು, ಸಿಂಪತಿ ವಿಷಯ ಇಟ್ಕೊಂಡು ಗೇಮ್ ಆಡ್ತಾನೆ ಬಂದಾಗ್ಲಿದ್ದ, ಅವನಿಗೆ ಸ್ವಂತ ಕ್ಯಾರೆಕ್ಟರ್ ಅನ್ನೋದೇ ಇಲ್ಲ, ಕೇವಲ ಸಿಂಪತಿ ಮೇಲೆ ಇದ್ದಾನೆ ಅಂತೇಳಿ ಮೈಕಲ್ ಹೇಳ್ತಾರೆ. ಬಟ್ ಪ್ರತಾಪ್ ಅವ್ರು ತುಂಬಾ ಗೇಮ್ ಚೆನ್ನಾಗಿ ಆಡ್ತಾರೆ ಅಂತ ಹೊರಗಡೆ ಫ್ಯಾನ್ಸ್ ಹೇಳ್ತಿದ್ದಾರೆ. ಮತ್ತೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಹಾಗೆ ಒಂದು ಇದ್ರ ಬಗ್ಗೆ ಒಂದು ಕಮೆಂಟ್ ಮಾಡ್ಬಿಡಿ. ನಾಮಿನೇಟ್ ಆಗಿದ್ ಮಾತ್ರ ಅವಿನಾಶ್, ಸಂಗೀತ್, ವರ್ತೂರು, ಸಿರಿ ಮತ್ತು ಮೈಕಲ್ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಮತ್ತೆ ನಿಮ್ಮಲ್ಲಿ ಫೇವರೇಟ್ ಕಂಟೆಂಟ್ ಯಾರು, ಅವ್ರು ಯಾರು ವೋಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.